ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಂಥ ದು ದೊಡ್ಡ ಘಟನೆ ಸಂಭವಿಸ್ಬಿಡ್ತಪ್ಪ. ರಾಮಾಚಾರಿ BRAIN DEAD ಆಗ್ಬಿಟ್ಟಿದ್ಯಾ? ಈ ಕಡೆ ಚಾರುಗೆ ವಿಷಯ ತಲುಪೇ ಬಿಡ್ತು. ಹಾಗಿದ್ರೆ ಆಗಿದ್ದೇನು, ಆಗ್ತಿರುವುದೇನು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ತಂದೆ ನಾರಾಯಣಾಚಾರಿಗಳಿಗೆ ರಾಮೇಶ್ವರಂಗೆ ಹೋಗ್ಬೇಕು ಅನ್ನುವ ಆಸೆ. ಈ ಕಡೆ ನೀವೇನು ಯೋಚನೆ ಮಾಡಬೇಡಿ, ನನ್ನ ಗಂಡ ರಾಮಾಚಾರಿ ಕರ್ಕೊಂಡು ಹೋಗ್ತಾನೆ ಮಾವನ ರಾಮೇಶ್ವರಂಗೆ ಅಂತ ಚಾರು ಹೇಳ್ತಾಳೆ. ಆದ್ರೆ ಇಲ್ಲಿ ರಾಮಾಚಾರಿ ತಬ್ಬಿಬ್ಬಾಗ್ತಿದ್ದಾನೆ. ಈ ಕಡೆ ನಾರಾಯಣ ಶಾಸ್ತ್ರಿಗಳಿಗೆ ಗೊತ್ತದ ಇಲ್ಲಿರೋದು ಕೇಕೆ ಅಂತ. ಆದ್ರೆ ಜಾನಕಿ ಅಮ್ಮ ಮಾತ್ರ, ಏನ್ ರಾಮಾಚಾರಿ ನೀನ್ ರಾಮೇಶ್ವರಂಗೆ ಕರ್ಕೊಂಡು ಹೋಗ್ತಿದ್ಯಾ ನಿಮ್ಮಪ್ಪನ ಅಂತ ಕೇಳ್ತಿದ್ರೆ, ನಾನೇ ಹೇಳ್ತಿರೋದು ನಿಮ್ಮಗ ಅಲ್ಲ ಅತ ನನ್ ಗಂಡ ರಾಮಾಚಾರಿ ಅಂತ ಹೇಳ್ತಿದ್ದಾಳೆ. ಎಲ್ಲರಿಗೂ ಕೂಡ ಒಗ್ಡೊಗ್ಟಿನ ಮಾತುಗಳು ಏನಿದು, ಯಾಕೆ ಮಾತಾಡ್ತಿದ್ದಾಳೆ ಅಂತ ಅನ್ನಿಸ್ತದ. ಈ ಕಡೆ ಅಜ್ಜು ಏನೇ ಮಾತಾಡ್ತಿದ್ಯಾ, ನಿನ್ ಗಂಡ ಬೇರೆ ಜಾನಕಿ ಮಗ ಬೇರೆನಾ, ಇಬ್ರು ಕೂಡ ಒಬ್ರೇ ಅಲ್ವಾ ಅಂದಾಗ, ಯಾವತ್ತೂ ಕೂಡ ನಾನು ನಾರಾಯಣಾಚಾರ್ ಮನೆ ಸೊಸೆ ಆಗಿರುವುದಕ್ಕೆ ಮೆಚ್ಕೋತೀನಿ. ಹಾಗೆ ರಾಮಾಚಾರಿ ಜಾನಕಿ ಅಮ್ಮವ್ರ ಮಗನ್ಗಿಂತ ನನ್ನ ಗಂಡ ರಾಮಾಚಾರಿ ಸ್ಟ್ರಾಂಗ್ ಜಾಸ್ತಿ ಅಂತ ಹೇಳಿ ನನ್ ಗಂಡ ಕರ್ಕೊಂಡು ಹೋಗ್ತಾರೆ, ಅವ್ನ್ ಬರ್ತಾನೆ ಅಂತ ಹೇಳಿ ಹೋಗ್ತಾಳೆ. ಈ ಒಗ್ಟಿನ ಮಾತುಗಳು ನಾರಾಯಣ ಶಾಸ್ತ್ರಿಗಳು ಹಾಗೆ ಕೇಕೆಗೆ ಗೊತ್ತಾಗ್ತದೆ ರಾಮಾಚಾರಿ ವಿಶ್ವ ಗೊತ್ತಾಗಿದೆ ಅವ್ರಿಗೆ ಇಲ್ಲಿಲ್ಲ ಅಂತ. ಆದ್ರೆ ಇಲ್ಲಿ ರಾಮಾಚಾರಿ ಎಲ್ಲಿ ಹೋಗಿರ್ಬೋದು, ಯಾಕೆ ಚಾರು ಈ ರೀತಿ ಮಾತಾಡ್ತಿದ್ದಾಳೆ ಅನ್ನೋ ಅನುಮಾನ ನಾರಾಯಣ ಶಾಸ್ತ್ರಿಗಳಿಗೆ ದಟ್ಟವಾಗ್ತದ. ನಂತರ ಈ ಕಡೆ ಅಜ್ಜಿ ಇದೇನಿದು, ನಿನ್ ಸೊಸೆ ಏನೇನೋ ಮಾತಾಡಿ ಹೋಗ್ತಿದ್ದಾಳೆ, ಒಂದು ಕೂಡ ಅರ್ಥನೇ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ದೇವ್ರ ಮುಂದೆ ಕುತ್ಕೊಂಡಂತಹ ಚಾರು, ನನ್ ಗಂಡ ರಾಮಾಚಾರಿ ಅವನ್ನ ಕರ್ಕೊಂಡ್ ಬರ್ಬೇಕು, ಅವ್ನ್ಗೆ ಯಾವ್ದೇ ರೀತಿ ತೊಂದ್ರೆ ಆಗ್ದ ಹುಷಾರಾಗಿ ಕರ್ಕೊಂಡ್ ಬರುವ ಹಾಗೆ ದೇವ್ರೆ ಮಾಡು ತಂದೆ ಅಂತ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಆಗ ಜಾನಕಿ ಅಮ್ಮ ಬಂದು, ಏನಮ್ಮ ಕೇಳ್ಕೊತಿದ್ಯಾ ಅಂದಾಗ, ನಿಮ್ ಮಗಂಗ್ ಒಳ್ಳೇದಾಗ್ಲಿ ಅಂದಾಗ ಖಂಡಿತ ಒಳ್ಳೆಯವ್ರಿಗೆ ಎಲ್ರಿಗೂ ಕೂಡ ಒಳ್ಳೇದೇ ಆಗತ್ತೆ, ರಾಮಾಚಾರಿಗೆ ಒಳ್ಳೇದೇ ಆಗತ್ತೆ ಅಂದಾಗ, ಹೌದು ರಾಮಾಚಾರಿ ಇಡೀ ಮನೆಗೋಸ್ಕರ ಯಾವತ್ತಿದ್ರು ಕೂಡ ನನ್ ಜೀವ ಕೊಡೋಕು ಕೂಡ ರೆಡಿ ಆಗಿರ್ತಾನೆ ಅಂತ ರಾಮಾಚಾರಿ ಯಾವ್ದೇ ರೀತಿ ತೊಂದರೆ ಆಗದೆ ಅವನ್ನ ಹೊರಗಡೆ ಕರ್ಕೊಂಡ್ ಬರ್ಬೇಕು, ನಾಳೆ ನಾನ್ ಕರ್ಕೊಂಡ್ ಬರೋಕೆ ದೇವ್ರೆ ನಿನ್ ಸಹಕಾರ ಬೇಕು, ಒಳ್ಳೇದ್ ಮಾಡು ತಂದ, ಯಾವ್ದೇ ರೀತಿಯ ಅಡ್ಡಿ ಆತಂಕಗಳನ್ನ ತರಿಸ್ಬೇಡ ಅಂತ ದೇವ್ರ ಹತ್ರ ಕೇಳ್ಕೊತಾಳೆ. ನಂತರ ಆ ಕಡೆ ಶ್ರುತಿ ಮೇಲೆ ಅಟ್ಯಾಕ್ ಮಾಡಿದಂತ ಫಾಲೋ ಮಾಡಿದಂತಹ ವೈಶಾಖ ತಮ್ಮನ ಮೇಲೆ ಅಟ್ಯಾಕ್ ಮಾಡಿ ಸಖತ್ತಾಗಿ ಒಡ್ದು ಬಡ್ದು ಮಾಡಿರ್ತಾರೆ ಕೇಕೆ. ಇದನ್ನ ಹೋಗಿ ವೈಶಾಖ ತಮ್ಮ ತನ್ನ ಅಕ್ಕನ ಹತ್ರ ಈ ರೀತಿ ಆ ಕೇಕೆ ಇದಾನಲ್ವಾ ನನ್ನನ್ನ ಚೆನ್ನಾಗಿ ಹೊಡೆದು ಬಡ್ದಾಕ್ಬಿಟ್ಟ ಅಂತ ಹೇಳಿರ್ತಾನೆ. ಹಾಗಾಗಿ ವೈಶಾಖ ಬಂದಿದ್ದೆ, ನೀನ್ ಯಾಕೆ ಆ ಶ್ರುತಿ ಫಾಲೋ ಮಾಡ್ದವನ್ಗೆ ಅಷ್ಟು ಜೋರಾಗಿ ಹೊಡೆದೆ ಅಂತ ಕೇಳ್ತಿದ್ರೆ, ಈ ಕಡೆ ಕೇಕೆ ನಮ್ಮನೆ ಹೆಣ್ಮಕ್ಳುಗಳಿಗೆ ತೊಂದರೆ ಕೊಡೋಕ್ ಬಂದ್ರೆ ನಾವ್ ಸುಮ್ನೆ ಬಿಡೋಕ್ಕಾಗತ್ತಾ ಅಂತ ಹೇಳ್ತಿದ್ದಾನೆ. ಒಂದ್ ಹೇಳ್ತೀನಿ ಕೇಳಿಸ್ಕೊ, ನೀನ್ ಇಲ್ಲಿ ಯಾಕೆ ಬಂದಿದ್ಯಾ ಅನ್ನೋದು ನೆನಪಿರ್ಲಿ, ನೀನ್ ಕೆಲ್ಸ ಮಾಡ್ಕೊಂಡು ಹೋಗು, ತುಂಬಾ ಡೀಪ್ ಆಗಿ ಕ್ಯಾರೆಕ್ಟರ್ ಒಳಗಡೆ ಇನ್ವಾಲ್ವ್ ಆಗ್ಬೇಡ ಅಂತ ಹೇಳ್ತಿದ್ದಾರೆ ವೈಶಾಖ. ಹೌದು ಸರಿ, ನಾನು ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದು ನಿಮ್ಗೆ ಗೊತ್ತಾಯ್ತು ಹೊಡೆದಿದ್ದು ಅಂತ ಕೇಳ್ತಿದ್ರೆ ತಬ್ಬಿಬ್ಬಾಗ್ಬಿಡ್ತಾಳೆ ವೈಶಾಖ. ಮಾತನ್ ಮರ್ಸಿ ನೋಡು, ಎ ಸಿ ಪಿ ದೇವ್ಗೇನಾದ್ರೂ ನೀನ್ ಇದನ್ನೆಲ್ಲ ಮಾಡ್ತಿದ್ಯಾ ಅಂತ ಗೊತ್ತಾದ್ರೆ ಖಂಡಿತ ನಿನ್ನ ಅಲ್ಲೇ ಶೂಟ್ ಮಾಡ್ಬಿಡ್ತಾರೆ. ಮಾನ್ಯತಾ ಮೇಡಮ್ ಹಾಗೆ ಎ ಸಿ ಪಿ ದೇವ್ ಏನ್ ಹೇಳಿದಾರೋ ಕೆಲಸ ಮಾಡಿ ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳಿ ಹೊರಟೆ ಬಿಡ್ತಾರೆ. ನಂತರ ಈ ಕಡೆ ಕೇಕೆ ನನ್ನ ಮನೆ ವಿಷಯಕ್ಕೆ ಬಂದ್ರೆ ಯಾರನ್ನೇ ಆದ್ರೂ ಕೂಡ ಸುಮ್ಮನೆ ಬಿಡೋ ಮಗಾನೇ ಅಲ್ಲ ನಾನು ಅಂತ ಅನ್ಕೋತಿದ್ದಾರೆ. ಆ ಕಡೆ ಮಾನ್ಯತಾ ಅವ್ರಿಗೆ ದೇವ್ ಕಾಲ್ ಮಾಡಿ ಮಾತಾಡ್ತಾರೆ. ಈ ಕಡೆ ದೇವ ಅವನು ಇನ್ನೂ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ ಅಂದಾಗ ಏನಿದು ಆಗ್ತಾನೆ ಸತ್ತೋಗ್ಬಿಟ್ಟ ಅಂದ್ರೆ, ಆದ್ರೆ ಇವಾಗ ನೋಡಿದ್ರೆ ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ ಅಂತಿದ್ಯಾ, ಅದೆಲ್ಲ ಗೊತ್ತಿಲ್ಲ. ಯಾವ್ದೇ ಕಾರಣಕ್ಕೂ ಅವ್ನ ಮನೆಗ್ ಬರಬಾರ್ದು, ರಾಮಾಚಾರಿ ಆ ಒಂದು ಹಾಸ್ಪಿಟಲ್ ಅಲ್ಲೇ ಮಣ್ಣಾಗಿ ಮಣ್ಣಾಗಿ ಹೋಗ್ಬಿಡ್ಬೇಕು ಅಂತ ಹೇಳ್ತಿದ್ದಾರೆ. ಹೇಳೋದು ಅರ್ಥ ಆಗ್ತಿದೆ ಅಲ್ವಾ? ವೆಂಟಿಲೇಟರ್ ಕರೆದ್ರೆ ತೆಗೆದ್ರೆ ಅವ್ನ್ ಜೀವ ಹೋಗ್ಬೋದು, ಅದ್ರಲ್ಲಿ ಉಸಿರಾಡ್ತಿದ್ದಾನೆ ಅನ್ಸುತ್ತೆ ಅಂದಾಗ ಮೊದ್ಲು ಆ ವೆಂಟಿ ವೆಂಟಿಲೇಟರ್ನ ತೆಗೆದು ರಾಮಾಚಾರಿ ಜೀವನ ತೆಗೆದು ಬಿಡು ಅಂತ ಹೇಳ್ತಾರೆ ಮಾನ್ಯತಾ. ಈ ಕಡೆ ದೇವ್ ಕೂಡ ಸರಿ ಆಯ್ತು ಅಂತ ಡೀಲ್ ತಗೋತಾರೆ. ನಂತರ ಈ ಕಡೆ ಚಿಂಟು ಅಮ್ಮ ಹೇಳಿದ ವಿಷಯನ ಅಕ್ಕಂಗೆ ಹೇಳ್ಬೇಕು ಅಂತ ಟ್ರೈ ಮಾಡೋಕೆ ಮುಂದಾಗ್ತಿದ್ದಾನೆ. ಅಮ್ಮ ಈ ರೀತಿ ಬಾವನ್ ವಿಷಯದಲ್ಲಿ ನಡ್ಕೋತಿದ್ದಾರೆ ಅಂತ, because ಚಿಂಟುಗೆ ತರಾಟೆ ತಗೊಂಡಿರ್ತಾರೆ ಮಾನ್ಯತಾ ಅವ್ರು ಕೂಡ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ಚಾರು ತನ್ನ ಗಂಡನ್ಗೋಸ್ಕರ ಕರ್ಕೊಂಡ್ ಬರ್ಬೇಕು ಅಂತ ಹಾಸ್ಪಿಟಲ್ಗೆ ಹೋಗ್ತಾಳೆ. ಅಷ್ಟ್ರಲ್ಲಿ ಅಲ್ಲಿ ಡಾಕ್ಟರ್ ಆಲ್ರೆಡಿ ಚೆಕಪ್ ಮಾಡ್ತಾರೆ. ಪೊಲೀಸ್ ಅವ್ರು ಕೇಳಿದಾಗ ಏನು ಮಾಡಕ್ಕಾಗಲ್ಲ, ನನ್ ಪ್ರಕಾರ BRAIN DEAD ಆಗಿದೆ ಅಂತ ಅನ್ಸತ್ತೆ, ಯಾವುದೇ ರೀತಿ ರೆಸ್ಪಾನ್ಸ್ ಕೂಡ ಇಲ್ಲ, ಇಷ್ಟು ದಿನ ಅಬ್ಸರ್ವ್ ಮಾಡಿ ಆಯ್ತು, ಇಷ್ಟು ಅವರ್ಸು ಏನು ಕೂಡ ಮಾಡಕ್ಕಾಗಲ್ಲ, BRAIN DEAD ಆಗಿದೆ ಅಂತ ಹೇಳ್ತಿದ್ದಾರೆ, ನಾವ್ ಏನು ಕೂಡ ಮಾಡಕ್ಕಾಗಲ್ಲ, we are helpless ಅಂತ ಇರ್ತಾರೆ. ಈ ಕಡೆ ಚಾರು ನರ್ಸನ್ ವೇಷದಲ್ಲಿ ಒಳಗಡೆ ಹೋಗಿ ತನ್ನ ಗಂಡನ್ನ ಕರ್ಕೊಂಡ್ ಬರ್ಬೇಕು ಅಂತ ಹೋದ್ರೆ ಅವಳಿಗೆ ಬೆಕ್ ಶೋಕ್ ಆದದ. ಬೇಂಟೆಗೆ ಹೇಳಿದ್ರು ರಾಮಾಚಾರಿ ತಲೆಗ್ ಬಿದ್ರೆ ತುಂಬಾನೇ ಡೇಂಜರ್ ಆಗತ್ತೆ, ಸಾವು ಕೂಡ ಸಂಭವಿಸ್ಬೋದು ಅಂತ. ಅದೇ ರೀತಿ ಈ ಈಗ ಆಗಿದೆ ಅಂತಕ್ಕಂಥದ್ದು ಬೇಂಟೆಗೆ ಗೊತ್ತಾಗಿದೆ. ಹಾಗಾಗಿ ಅವ್ರ ತಕ್ಕಂತ ಇರ್ತಕ್ಕಂಥ ಫೋನನ್ನ ಇಟ್ಕೊಂಡು ಕಾಣ್ದಾಗೆ ಚಾರುಗೆ ಕಾಲ್ ಮಾಡ್ತಾರೆ. ಆದ್ರೆ ಈ ಕಡೆ ಚಾರು ಯೋಗ ನಿದ್ರೆಯಲ್ಲಿ ಇದ್ದಾರೆ ಅಂತ ಅನ್ಕೊಂಡ್ರೆ ಯೋಗ ನಿದ್ರೆಯಲ್ಲಿ ಇಲ್ಲ ಅಮ್ಮ ನಿನ್ ಗಂಡ ರಾಮಾಚಾರಿ, ಅವನ್ ತಲೆಗೆ ಪೆಟ್ಟು ಬಿದ್ದಿದೆ, ಅವನ ಬ್ರೈನ್ ಡ್ಯಾಮೇಜ್ ಆಗಿರೋ ಸಾಧ್ಯತೆ ಇದೆ, ಅವನು ಸಾವನ್ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ, ಅವನು ತುಂಬಾ ಸೀರಿಯಸ್ ಕಂಡೀಷನ್ ಅಲ್ಲಿ ಇದ್ದಾನೆ ಅಂತ ಹೇಳ್ತಾರೆ ಬೆಂಡೆ. ಈ ಮಾತನ್ ಕೇಳಿ ಚಾರು ಗಾಬರಿ ಬಿದ್ದೋಗ್ಬಿಡ್ತಾಳೆ, ಕಣ್ಣೀರ್ ಹಾಕ್ತಿದ್ದಾಳೆ. ತನ್ನ ಗಂಡ ಯೋಗ ನಿದ್ರಲ್ಲಿದ್ದಾನೆ ಅನ್ಕೊಂಡೆ ನನ್ ಗಂಡ ಸಾವಿಂದ ಅವಳಿಗೆ ನೂಕ್ಬಿಟ್ನ ನಾನು, ಇದ್ ಗೆಲುವು ಆಗಿದೆ ನನ್ನಿಂದ, ನನ್ ಗಂಡ ಬೇಡ ಅಂದ, ಕರ್ಕೊಂಡು ಹೋಗೋ ಬರದಲ್ಲಿ ನನ್ ಗಂಡನ್ ಪ್ರಾಣಕ್ಕೆ ಕುತ್ತು ತಂದ್ಬಿಟ್ಟಲ್ಲ ಅಂತ.
ಅಷ್ಟರಲ್ಲಿ ಈ ಕಡೆ ಡಾಕ್ಟರ್ ಕೂಡ BRAIN DEAD ಆಗಿದೆ ಅನ್ನೋ ಮಾತನ್ನು ಕೇಳ್ತಿದ್ದಾಗ ಅವಳು ಎದೆ ಒಡೆದೋಗುತ್ತೆ. ಹಾಗಾದ್ರೆ ಏನ್ ಮಾಡ್ಕೋತಾಳೆ ಈಗ? ತನ್ನ ಗಂಡನ ಪರಿಸ್ಥಿತಿ ಆಗಿರುವುದನ್ನ ನೋಡಿ ತನ್ನ ಗಂಡನ್ನ ಬದುಕಿಸ್ಕೊಳ್ಳೋಕೆ ಅವಳು ಏನ್ ಮಾಡ್ಬಹುದು? ಸಾವಿನ ಬಾಗ್ಲನ್ನ ತಟ್ಟಿ ಸಾವಿನ ದವಡೆಗೆ ಸಿಕ್ಕಾಕೊಂಡಿರೋ ರಾಮಾಚಾರಿ ಬದುಕಿ ಬರ್ತಾನ? ಆ ಕಡೆ ಅವನ ಪ್ರಾಣಕ್ಕೆ ಈಗಲೂ ಕೂಡ ಕುತ್ತದೆ ವೆಂಟಿಲೇಟರ್ನ ತೆಗೆದ್ರೆ ಅವನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಹಾಗಾದ್ರೆ ಏನೆಲ್ಲ ಆಗ್ಬಹುದು? ಹೀಗಾಗತ್ತೆ ಚಾರು ಹೀಗೆ ತನ್ನ ಗಂಡನ ವಾಪಸ್ ಕರ್ಕೊಂಡ್ ಮನೆಗೆ ಬರ್ತಾಳೆ ಜೀವಂತವಾಗಿ. ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ.